Financial knowledge, they lead the way, empowering minds every single day. They're the best, finest, the number one, teaching with passion, second to none. Mentors so
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ ತೊರಟಿ ಸ್ಟಾಕ್ ಟ್ರೈನರ್ಸ್ ಯೂಟ್ಯೂಬ್ ಚಾನಲ್ ಹಾಗೂ ಕನ್ನಡ ಟ್ರೇಡರ್ಸ್ ನಾವು ಯೂಟ್ಯೂಬ್ ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಒಂದು ಬೈನರಿ ಆಪ್ಷನ್ಸ್ ಅನ್ನ ಯಾವ ರೀತಿಯಲ್ಲಿ ನಾವು ಟ್ರೇಡ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡೋಣ. ಸೊ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಏನ್ ಕಾಣಿಸ್ತಾ ಇದೆ ನಮಗೆ, ಬೈನರಿ ಆಪ್ಷನ್ಸಿನ ಒಂದು ಟ್ರೇಡಿಂಗ್ ಸೆಟಪ್ ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು. ಎಸ್ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಇರ್ಬೋದು ಟೈಮ್ ಫ್ರೇಮ್, ನಾವು ಎಷ್ಟು ನಿಮಿಷದ ಒಂದು ಟ್ರೇಡ್ ಅನ್ನ ಹಾಕ್ತಾ ಇದೀವಿ ಅನ್ನೋದ್ರ ಬಗ್ಗೆ ಇಲ್ಲಿ ಇನ್ಫಾರ್ಮೇಶನ್ ಇರುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಎಷ್ಟು ಅಮೌಂಟ್, $1, $2, ಎಷ್ಟು ಅಮೌಂಟಿನ ನಾವು ಒಂದು ಟ್ರೇಡ್ ಅನ್ನ ಹಾಕಬೇಕು ಅಂತ ಇರ್ತೀವಿ. ಸೊ ಆ ಒಂದು ಇನ್ಫಾರ್ಮೇಶನ್ ಇಲ್ಲಿ ನಮಗೆ ಕಾಣ ಸಿಗತ್ತೆ. ಜೊತೆಯಲ್ಲಿ ಇಲ್ಲಿ ಮೇಲ್ಗಡೆ ತಾವೆಲ್ಲ ನೋಡ್ತಾ ಇರ್ಬೋದು ಅಕೌಂಟ್ ನಂಬರ್ ಇದೆ, ಜೊತೆಯಲ್ಲಿ ಅವೈಲೇಬಲ್ ಬ್ಯಾಲೆನ್ಸ್ ಸಹ ನಿಮಗೆ ಕಾಣಿಸ್ತಾ ಇರ್ಬೋದು, ರೈಟ್? ಸೊ ಸ್ನೇಹಿತರೆ, ಇವತ್ತು ಟೈಮ್ ಮಾರ್ಚ್ 31, 2025. ಸೊ ನಾವಿಲ್ಲಿ ನೋಡ್ತಾ ಇದೀವಿ ಮಾರ್ಕೆಟ್ ಅಲ್ಲಿ ನೋಡಿ, ಇದ್ರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ಕರೆಂಟ್ಲಿ ನಮಗೆ ಅಪ್ ಟು 86% ವರೆಗೂ ರಿಟರ್ನ್ಸ್ ಬರುವಂತಹದ್ದನ್ನ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದಾಗಿದೆ. ಸೊ ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಇದು ಯಾವ ರೀತಿ ವರ್ಕ್ ಆಗುತ್ತೆ, ಇದು ಯಾವ ರೀತಿಯಾದಂಥ ಒಂದು ಟ್ರೇಡಿಂಗ್ ಮೆಥಡ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಡೆಫಿನೆಟ್ಲಿ ನಾವು ಅದ್ರ ಬಗ್ಗೆ ಮಾಹಿತಿಯನ್ನ ನಿಮಗೆ ಪ್ರೊವೈಡ್ ಅನ್ನ ಮಾಡ್ಕೊಡ್ತೀವಿ, ರೈಟ್? ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ಕ್ಯಾಂಡಲು ಈಗ ಸದ್ಯಕ್ಕೆ ಡೌನ್ ಸೈಡಿಗೆ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ನೋಡಿ, ನಾನು $1 ಒಂದು ಟ್ರೇಡ್ ಅನ್ನ ಹಾಕಿದ್ದೆ. ಸೊ ಒಂದು ವೇಳೆ ನಮ್ಮ ಏನಾದರೂ ನಮ್ಮ ಡೈರೆಕ್ಷನ್ ಅಥವಾ ನಾವು ತಗೊಂಡಂತ ಟ್ರೇಡ್ ಏನಾದರೂ ಪಾಸಿಟಿವ್ ಅಲ್ಲಿ ಬಂತು ಅಂತ ಹೇಳಿದ್ರೆ ನಮಗೆ 85 ಸೆಂಟ್ಸಿನ ಒಂದು ಪ್ರಾಫಿಟ್ ಸಿಗುವಂತಹದ್ದು. ಅಂದ್ರೆ 1 ರೂಪಾಯಿಗೆ ನಮಗೆ 85 ಪೈಸಾ ನಮಗೆ ಪ್ರಾಫಿಟ್ ಸಿಗುವಂತದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್? ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ಟ್ರೇಡಿನ ಡೈರೆಕ್ಷನ್ ಯಾವ ಸೈಡ್ ಇದೆ, ಡೌನ್ ಸೈಡ್ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಟ್ರೇಡ್ ತಗೊಂಡಂತಹ ಒಂದು ಎಕ್ಸ್ಪೈರಿಯ ಟೈಮ್ ಏನಿದೆ ಅದು ಇನ್ನು 25 ಸೆಕೆಂಡ್ ಉಳಿದಿರ್ತಕ್ಕಂಥದ್ದು. ಇವಾಗ ನೋಡ್ತಾ ಇರ್ಬೋದು ಕೌಂಟ್ ಡೌನ್ ಕಡಿಮೆ ಆಗ್ತಾ ಇದೆ. ಜೊತೆಯಲ್ಲಿ ನಾವು ಟ್ರೇಡ್ ತಗೊಂಡಂತಹ ಒಂದು ಪ್ರೈಸ್ ಇಂದ ಸ್ಟಾಕಿನ ಪ್ರೈಸ್ ಅಂದ್ರೆ ಈ ಒಂದು AUD ಕ್ಯಾಡಿನ ಪ್ರೈಸಸ್ ಏನಿದೆ ಇದು ಕೆಳಗಡೆ ಬಂದಿರತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಸೊ ಸ್ನೇಹಿತರೆ, ಏನ್ ಬೇಕಾದ್ರೂ ಆಗ್ಬೋದು, ಕೊನೆ ಮೂಮೆಂಟ್ ವರೆಗೂ ನಾವಿಲ್ಲಿ ಕಾದು ನೋಡಬೇಕಾಗತ್ತೆ. ಲಾಭ ನಷ್ಟ ಎರಡೂ ಇದ್ದಂತಹದ್ದೇ ಸ್ನೇಹಿತರೆ. ಲಾಭ ಇಲ್ದಲೆ ನಷ್ಟ ಬರಲ್ಲ, ನಷ್ಟ ಇಲ್ದಲೆ ಲಾಭ ಬರಲ್ಲ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ನಮ್ದು ಟ್ರೇಡ್ ಏನಾಯ್ತು, ITM ಅಲ್ಲಿ ಕ್ಲೋಸ್ ಆಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ, ರೈಟ್?
ಸೊ ಸ್ನೇಹಿತರೆ, ಮತ್ತೆ ಇನ್ನೊಂದು ಟ್ರೇಡ್ ಸೆಟಪ್ ಬಂತು ಅಂತ ಹೇಳಿದ ತಕ್ಷಣ ನಾನು ನಿಮಗೆ ಅಪ್ಡೇಟನ್ನು ಮತ್ತೆ ರೆಕಾರ್ಡಿಂಗ್ನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ರೆಕಾರ್ಡಿಂಗ್ನ ಸ್ವಲ್ಪ ಪಾಸ್ ಮಾಡಿರ್ತೀನಿ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಮಗಿಲ್ಲಿ ಎರಡನೆಯ ಒಂದು ಸೆಟಪ್ ಸಿಕ್ಕಿರ್ತಕ್ಕಂಥದ್ದನ್ನ. ಸೊ ನಾವು ಇದರಲ್ಲೂ ಸಹ ಒಂದು ಬೈ ಟ್ರೇಡನ್ನು ತಗೊಂಡಿದ್ದೀನಿ, ಅಂದರೆ ಹೈಯರ್ ಸೈಡಿನ ಒಂದು ಟ್ರೇಡನ್ನು ತಗೊಂಡಿದ್ದೀನಿ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ನಮ್ಮ ಪೊಸಿಷನ್ ಏನು ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು, ರೈಟ್? ನೋಡಿ, ಈ ಒಂದು ಪಾಯಿಂಟಲ್ಲಿ ನಂದು ಎಂಟ್ರಿ ಇರ್ತಕ್ಕಂಥದ್ದು, ನನ್ನ ಎಂಟ್ರಿಗಿಂತ ಪ್ರೈಸಸ್ ಮೇಲ್ಗಡೆಗೆ ಬಂದಿದೆ. ₹8.50 ನನಗಿಲ್ಲಿ ಒಂದು ಪ್ರಾಫಿಟನ್ನು ತೋರಿಸ್ತಾ ಇರ್ತಕ್ಕಂಥದ್ದು. ಈ $8.50. ನಾವಿಲ್ಲಿ ನೋಡ್ಬೋದು. ಬ್ಯಾಲೆನ್ಸ್ ನೋಡ್ತಾ ಇರಿ ಸ್ನೇಹಿತರೆ, ಬ್ಯಾಲೆನ್ಸ್ ಕೂಡ ಇವಾಗ ಸ್ಪೈಕ್ ಆಗಬೇಕು, ರೈಟ್? ಸೊ ಇನ್ನು 1 ಸೆಕೆಂಡ್. ಎಸ್, ಇಲ್ಲಿ ನಾವು ನೋಡ್ತಾ ಇರ್ಬೋದು ಬ್ಯಾಲೆನ್ಸ್ ಕೂಡ ಸ್ಪೈಕ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಈ ರೀತಿಯಾಗಿ ನಾವು ಒಂದು ಬೈನರಿ ಆಪ್ಷನ್ಸ್ ಅನ್ನೋ ಒಂದು ಟ್ರೇಡಿಂಗ್ ಅನ್ನ ಮಾಡಬಹುದಾಗಿದೆ. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಡೆಫಿನೆಟ್ಲಿ ಇದ್ರಿಗೆ ರಿಲೇಟೆಡ್ ಆದಂತಹ ವಿಡಿಯೋಸ್ಗಳನ್ನ ನಾನು ನಿಮ್ಮ ಎದುರುಗಡೆ ತಗೊಂಡ್ಬರ್ತಾ ಇರ್ತೇನೆ, ರೈಟ್? ಸೊ ಯಾವ ರೀತಿಯಾದಂಥ ಒಂದು ಅನಾಲಿಸಿಸ್ ಅನ್ನ ಮಾಡಬಹುದು, ಯಾವ ರೀತಿಯಾದಂಥ ಒಂದು ಟ್ರೇಡ್ ಅನ್ನ ನಾವು ಸೆಟಪ್ ಅನ್ನ ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ, ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನು ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ಳೋದಕ್ಕೆ ರೆಡಿ ಇದ್ದೀನಿ, ರೈಟ್? ನೋಡಿ, ಟ್ರೇಡಿಂಗ್ ಅಂತ ಹೇಳಿದ್ರೆ ಸುಮಾರು ವಿಷಯಗಳು ಕವರ್ ಆಗುತ್ತೆ ಸ್ನೇಹಿತರೆ. ಸುಮಾರು ಅಂದ್ರೆ ಸುಮಾರು ವಿಷಯಗಳು ಕವರ್ ಆಗುತ್ತೆ. ಸೊ ಅದರಲ್ಲಿ ಸ್ಟಾಕ್ಸ್ ಇರ್ಬೋದು, ಫೋರೆಕ್ಸ್ ಇರ್ಬೋದು, ಕ್ರಿಪ್ಟೋಸ್ ಇರ್ಬೋದು, ಬೈನರೀಸ್ ಇರ್ಬೋದು, ಟಚ್ ನೋ ಟಚ್ ಇರ್ಬೋದು. ಸೊ ಈ ರೀತಿಯಾದಂಥ ಒಂದು ಹಲವಾರು ರೀತಿಯ ಒಂದು ಟ್ರೇಡಿಂಗ್ ಸಿಸ್ಟಮ್ಸ್ಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ರೈಟ್? ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇನ್ನೊಂದು ಟ್ರೇಡನ್ನು ತಗೊಂಡಿದ್ದೀನಿ. ಸದ್ಯಕ್ಕೆ ನಮ್ಮ ಒಂದು ರಿವರ್ಸ್ ಡೈರೆಕ್ಷನಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ನೋಡೋಣ ಸ್ನೇಹಿತರೆ, ರೈಟ್? ಏನ್ ಬೇಕಾದ್ರೂ ಆಗ್ಬೋದು. ನೋಡಿ, ಟ್ರೇಡ್ ಅಂತ ಹೇಳಿದ್ರೆ ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನೋದು ಏನಿರುತ್ತಲ್ಲ, ಅದು ತುಂಬಾನೇ ಒಂದು ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಜೊತೆಯಲ್ಲಿ ನಮ್ಮ ಸ್ಕಿಲ್ಸ್, ನಮ್ಮ Technical Analysis ಯಾವ ರೀತಿಯಾಗಿ ನಾವು ಮಾಡ್ತೀವಿ. ನೋಡಿ, ಚಾರ್ಟ್ ಮೇಲೆ ಯಾವುದೇ ರೀತಿಯಾದಂಥ ಇಂಡಿಕೇಟರ್ಸ್ ಅನ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ, ಪ್ಲೇನ್ ಚಾರ್ಟ್.
ಯಾವುದೇ ರೀತಿಯಾದಂಥ ಇಂಡಿಕೇಟರ್ಸ್ಗಳಾಗಲಿ ಅಥವಾ ಯಾವುದೇ ರೀತಿಯಾದಂತಹ ಒಂದು ಏನೋ ಸೆಟಪ್ಸ್ಗಳಾಗಲಿ ನಾವಿಲ್ಲಿ ನೋಡ್ತಾ ಇಲ್ಲ. ಪ್ಯೂರ್ ಪ್ರೈಸ್ ಆ್ಯಕ್ಷನಿನ ಮೇಲ್ಗಡೆನೆ ನಾವಿಲ್ಲಿ ಟ್ರೇಡ್ಸ್ಗಳನ್ನು ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಇನ್ನು ಟ್ರೇಡು 1 ಸೆಕೆಂಡ್ ಇದೆ ನೋಡಿ ಸ್ನೇಹಿತರೆ, ನಮ್ಮ ಟ್ರೇಡ್ ಏನಾಗಿದೆ, ಪಾಸಿಟಿವ್ ಅಲ್ಲಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು, ರೈಟ್? ಸೊ ಸ್ನೇಹಿತರೆ, ಈ ರೀತಿಯಾಗಿ ನಾವು ಈ ಒಂದು ಟ್ರೇಡನ್ನು ಮಾಡಬಹುದಾಗಿದೆ. ಸೊ ನೀವು ಕಲಿಬೇಕು, ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ಕರೆ ಮಾಡಿ. ಸೊ ಎನ್ಕ್ವೈರಿಯನ್ನು ಮಾಡಬಹುದು ಸ್ನೇಹಿತರೆ. ನೋಡಿ, ಟೆಕ್ನಿಕಲ್ ಅನಾಲಿಸಿಸ್ ಅನ್ನೋದು ಎಲ್ಲದಕ್ಕೂ ಸೇಮೇ ಇರುತ್ತೆ ಆಲ್ಮೋಸ್ಟ್. ನಮ್ಮ ಫೋರೆಕ್ಸ್ ತಗೊಳ್ಳಿ, ಕ್ರಿಪ್ಟೋಸ್ ತಗೊಳ್ಳಿ, ಸ್ಟಾಕ್ಸ್ ತಗೊಳ್ಳಿ, ಅನಲೈಸ್ ಮಾಡ್ತಕ್ಕಂಥ ಅನಾಲಿಸಿಸ್ ಏನಿರುತ್ತೆ ಆಲ್ಮೋಸ್ಟ್ ಸೇಮ್ ಇರುತ್ತೆ ಸ್ನೇಹಿತರೆ, ರೈಟ್? ಸೊ ಅಂತ ಜಾಸ್ತಿ ಏನು ಡಿಫ್ರೆನ್ಸಸ್ ಇರೋದಿಲ್ಲ. ಸಿಮಿಲರ್ ಆಗಿ ಕೆಲವೊಂದನ್ನ ನಾವು ಬೇರೆ ರೀತಿಯಲ್ಲಿ ಟ್ರೇಡನ್ನು ಮಾಡ್ತೀವಿ ಅಷ್ಟೇ. ಫಾರ್ ಎಕ್ಸಾಂಪಲ್ ಫೋರೆಕ್ಸ್ ಅಂತ ಹೇಳಿದ್ರೆ ಟೈಮ್ ಫ್ರೇಮ್ ಚೇಂಜ್ ಆಗುತ್ತೆ. ಅಲ್ಲಿ ಏನಾಗುತ್ತೆ ಅಂದ್ರೆ, ಈಗ ನೋಡಿ, ನಾವು ನಮ್ಮ ಇಂಡಿಯನ್ ಆಪ್ಷನ್ಸ್ ಅಲ್ಲಿ ನಾವು ಅಥವಾ ಫ್ಯೂಚರ್ಸ್ ಅಲ್ಲಿ ಟ್ರೇಡ್ ಮಾಡಬೇಕು ಅಂತ ಹೇಳಿದ್ರೆ ಏನಾಗುತ್ತೆ, ಮಿನಿಮಮ್ ಅಂತ ಹೇಳಿದ್ರೆ ಒಂದು ಲಾಟ್ ತಗೋಬೇಕು. ಬಟ್ ಅದೇ ಫೋರೆಕ್ಸ್ ಅಲ್ಲಿ ಟ್ರೇಡ್ ಮಾಡೋರಿಗೆ ಏನು ಬೆನಿಫಿಟ್ ಅಂತ ಹೇಳಿದ್ರೆ, ಅವರು 0.01 ಲಾಟ್ ಸೈಜ್ ಅನ್ನು ತಗೋಬಹುದು. ಅಂದ್ರೆ ಅವರ ರಿಸ್ಕ್ ಮ್ಯಾನೇಜ್ಮೆಂಟ್ ಅನ್ನು ಅವರ ಕ್ಯಾಪಿಟಲ್ನ ಅನುಗುಣವಾಗಿ ಟ್ರೇಡ್ ಅನ್ನ ಮಾಡಬಹುದು. ಅದೇ ರೀತಿಯಾಗಿ ಕಮೋಡಿಟಿಯಲ್ಲಿ ನೋಡಿದ್ರೆ ಇದು ನಮಗೆ ರಾತ್ರಿ 11:30ವರೆಗೂ ಅವೈಲೇಬಲ್ ಇರುತ್ತೆ, ರೈಟ್? ಇನ್ನು ನಮ್ಮ ಸ್ಟಾಕ್ಸ್ ಅಂತ ಹೇಳಿದ್ರೆ ನಾವು ರೆಗ್ಯುಲರ್ ಆಗಿ ಸ್ಟಾಕ್ಸ್ನ ತಗೊಳ್ತಕ್ಕಂಥದ್ದು, ಇದು ಸಹ ಆಪ್ಷನ್ಸ್ ಅವೈಲೇಬಲ್ ಇರುತ್ತೆ. ಇಲ್ಲ ನಾನು ಇಂಟ್ರಾಡೇ ಮಾಡಬೇಕು ಅಂದ್ರೆ ಅದು ಆಪ್ಷನ್ ಅವೈಲೇಬಲ್ ಇರುತ್ತೆ, ರೈಟ್? ಸೊ ಈ ರೀತಿಯಾದಂತಹ ಎಲ್ಲ ಬೆನಿಫಿಟ್ ಸಹ ಇರುತ್ತೆ. ಸೊ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಬಂದರೆ most of the technical analysis similar ಆಗಿರುತ್ತೆ. ಸೊ ಅಂತ ಏನು ಕಾಂಪ್ಲಿಕೇಟೆಡ್ ಏನು ಇರೋದಿಲ್ಲ ಸ್ನೇಹಿತರೆ. ಬಟ್ ನೀವು ಕಲಿಬೇಕು, ಮಾಡಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕರೆ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ. ಬ್ಯಾಚಸ್ ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ ಎನ್ಕ್ವೈರ್ ಮಾಡಿಕೊಂಡು ನೀವು ಡೆಫಿನೆಟ್ಲಿ ಕ್ಲಾಸಸ್ಸನ್ನು ಜಾಯಿನ್ ಆಗ್ಬೋದು ಸ್ನೇಹಿತರೆ. ಸೊ ಇದನ್ನ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.